Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸುಲಭವಾಗಿರುವ ಚಿಕ್ಕ ವಾಕ್ಯಗಳನ್ನು ಕಲಿಯೋಣ. ಒಂದು ಸಲ ಅಥವಾ ಎರಡು ಸಲ ಕೇಳಿಸ್ಕೊಳ್ಳಿ, ನಿಮಗೆ ಅರ್ಧ ಇಂಗ್ಲೀಷ್ ಬಂದ ಹಾಗೆ. ಮೊದಲಿಗೆ, Where is my book? ನನ್ನ ಪುಸ್ತಕ ಎಲ್ಲಿ? Look here. ಇಲ್ಲಿ ನೋಡು. ಇಲ್ಲಿ ನೋಡು. Go there. ಅಲ್ಲಿ ಹೋಗು. ಅಲ್ಲಿ ಹೋಗು. Take bath. ಸ್ನಾನ ಮಾಡು. Take bath. ಸ್ನಾನ ಮಾಡು. Come tomorrow. ನಾಳೆ ಬನ್ನಿ. Come tomorrow. ನಾಳೆ ಬನ್ನಿ. I like you. ನಾನು ನಿನ್ನನ್ನು ಇಷ್ಟಪಡುತ್ತೇನೆ. I like you. ನಾನು ನಿನ್ನನ್ನು ಇಷ್ಟಪಡುತ್ತೇನೆ. Give me something. ನನಗೆ ಏನಾದರೂ ಕೊಡು. Give me something. ನನಗೆ ಏನಾದರೂ ಕೊಡು. Come down. ಕೆಳಗೆ ಬನ್ನಿ. Come down. ಕೆಳಗೆ ಬನ್ನಿ. What happened? ಏನಾಯಿತು? What happened? ಏನಾಯಿತು? I have fever. ನನಗೆ ಜ್ವರ ಇದೆ. I have fever. ನನಗೆ ಜ್ವರ ಇದೆ. How do you do? ನೀನು ಹೇಗಿದ್ದೀಯಾ? How do you do? ನೀನು ಹೇಗಿದ್ದೀಯಾ? How are you ಅಂದರೂ ಕೂಡ ನೀನು ಹೇಗಿದ್ದೀಯಾ? I am happy today. ಇವತ್ತು ನಾನು ಸಂತೋಷವಾಗಿದ್ದೀನಿ. I am happy today. ಇವತ್ತು ನಾನು ಸಂತೋಷವಾಗಿದ್ದೀನಿ. You are an inspiration for me. ನೀನು ನನಗೆ ಸ್ಫೂರ್ತಿ. You are an inspiration for me. ನೀನು ನನಗೆ ಸ್ಫೂರ್ತಿ. I am all right. ನಾನು ಸರಿಯಾಗಿದ್ದೀನಿ. I am all right. ನಾನು ಸರಿಯಾಗಿದ್ದೀನಿ. Close the door. ಬಾಗಿಲನ್ನು ಮುಚ್ಚು. Close the door. ಬಾಗಿಲನ್ನು ಮುಚ್ಚು. I am sleeping. ನಾನು ಮಲಗಿದ್ದೇನೆ. I am sleeping. ನಾನು ಮಲಗಿದ್ದೇನೆ. Right now. ಇದೀಗ ಅಥವಾ ಈಗಲೇ. Right now. ಇದೀಗ ಅಥವಾ ಈಗಲೇ. Open the door. ಬಾಗಿಲನ್ನು ತೆರೆ. Open the door. ಬಾಗಿಲನ್ನು ತೆರೆ. Study now. ಈಗ ಓದು. Study now. ಈಗ ಓದು. Come home. ಮನೆಗೆ ಬನ್ನಿ. Come home. ಮನೆಗೆ ಬನ್ನಿ. Get up ಅಥವಾ wake up. ಎದ್ದೇಳು. Get up ಅಥವಾ wake up. ಎದ್ದೇಳು. Go out. ಹೊರಗೆ ಹೋಗು. Go out. ಹೊರಗೆ ಹೋಗು. Come in. ಒಳಗೆ ಬನ್ನಿ.
Come in, ಒಳಗೆ ಬನ್ನಿ. Go to park, ಪಾರ್ಕಿಗೆ ಹೋಗು. Go to park, ಪಾರ್ಕಿಗೆ ಹೋಗು. Walk slow, ನಿಧಾನವಾಗಿ ನಡೆ. Walk slow, ನಿಧಾನವಾಗಿ ನಡೆ. Be careful, ಜಾಗ್ರತೆ. Be careful, ಜಾಗ್ರತೆ. Be alert, ಎಚ್ಚರವಾಗಿರು. Be alert, ಎಚ್ಚರವಾಗಿರು. Don't trouble me, ನನಗೆ ತೊಂದರೆ ಕೊಡಬೇಡಿ. Don't trouble me, ನನಗೆ ತೊಂದರೆ ಕೊಡಬೇಡಿ.